ಚಾಮುಂಡಿ ತಾಯಿಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ ಸಾಹಿತಿ Banu Mushtaq. Banu Mushtaq ಅವರಿಗೆ ಹೂವಿನ ಹಾರ, ಸೀರೆಯನ್ನ ಉಡುಗೊರೆಯಾಗಿ ನೀಡಲಾಗಿದೆ. ನಾಡ ದೇವತೆಗೆ ಪೂಜೆಯನ್ನ ಮುಖ್ಯಮಂತ್ರಿಗಳು ಕೂಡ ಸಲ್ಲಿಸಿದ್ರು, ಮುಖ್ಯಮಂತ್ರಿಗಳು ಹಾಗೂ Banu Mushtaq ಅವರು. ಇನ್ನು ದೇವಿ ದರ್ಶನದ ಸಂದರ್ಭದಲ್ಲಿ ಸಾಹಿತಿ Banu Mushtaq ಅವರು ಭಾವುಕರಾಗಿದ್ದಾರೆ. ದೇವರ ಸೀರೆಯನ್ನ ಪ್ರಸಾದವಾಗಿ ಸ್ವೀಕರಿಸಿದ್ರು Banu Mushtaq ಅವರು. ಕೆಲವೇ ಕ್ಷಣಗಳಲ್ಲಿ ನಾಡ ಹಬ್ಬ ದಸರಾ ಉದ್ಘಾಟನೆಗೊಳ್ಳುತ್ತೆ. ಮಂಗಳಾರತಿಯನ್ನು ಕೂಡ ಸ್ವೀಕಾರ ಮಾಡಿದ್ದು, ಆ ಸಂದರ್ಭದ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಇಡೀ ನಾಡೆ ಈ ಒಂದು ಸಂಭ್ರಮವನ್ನ ಈಗ ಕಣ್ತುಂಬಿಕೊಳ್ತಾ ಇದೆ. ಮೈಸೂರು ದಸರಾ ಕೇವಲ ಮೈಸೂರಿಗೆ ಮಾತ್ರ ಸೀಮಿತ ಆಗಿರೋದಲ್ಲ, ರಾಜ್ಯಕ್ಕೆ ಮಾತ್ರ ಸೀಮಿತ ಆಗಿರೋದಲ್ಲ, ದೇಶ ವಿದೇಶಗಳಿಂದ ಇದನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಇಡೀ ದಿನ ಅನೇಕ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ಚಾಮುಂಡಿ ತಾಯಿಗೆ ಪೂಜೆಯನ್ನ ಸಲ್ಲಿಸ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದೆ. ಈ ಸಂದರ್ಭದಲ್ಲಿ ಕರ್ನಾಟಕದ ಶ್ರೀಮಂತ ಕಲಾ ಸಂಸ್ಕೃತಿಯ ಅನಾವರಣ ಕೂಡ ಆಗುತ್ತೆ. ಸಾಂಸ್ಕೃತಿಕ ನಗರಿಯಲ್ಲಿ ಶಕ್ತಿ ಸೌಂದರ್ಯದ ಶರನ್ನವರಾತ್ರಿ ಆರಂಭಗೊಂಡಿದೆ. ವಿದ್ಯುತ್ ಅಲಂಕಾರದಲ್ಲಿ ಇಡೀ ಮೈಸೂರು ಈಗ ಜಗಮಗಿಸ್ತಾ ಇದೆ. ಇವತ್ತಿನಿಂದ ಅದ್ದೂರಿ ನಾಡ ಹಬ್ಬಕ್ಕೆ ಚಾಲನೆ ಸಿಗತ್ತೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಚಾಲನೆಯನ್ನು ನೀಡಲಾಗತ್ತೆ. ನಾಡಿನ ಕಲೆ ಸಂಸ್ಕೃತಿಗೆ ಈ ಮೈಸೂರು ದಸರಾ ಸಾಕ್ಷಿಯಾಗತ್ತೆ. ಚಾಮುಂಡಿಯ ಸನ್ನಿಧಿಯಲ್ಲಿ ದಸರಾಗೆ ಚಾಲನೆಯನ್ನು ಕೊಡಲಾಗತ್ತೆ. ರಾಜ್ಯ ಸರ್ಕಾರದ ವತಿಯಿಂದ ನಡೆಯುವಂತಹ ಉತ್ಸವ ಇದು, ಕಾರ್ಯಕ್ರಮ. 10 ದಿನಗಳ ಕಾಲ ಈ ಹಬ್ಬದ ಉದ್ಘಾಟನೆಯನ್ನ ಚಾಮುಂಡಿ ಬೆಟ್ಟದಲ್ಲಿ ನಾಡದೇವಿ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸೋದ್ರ ಮೂಲಕ ಮಾಡಲಾಗತ್ತೆ. ಸೊ ಅದಾದ ನಂತರ ಮೈಸೂರು ನಗರದಾದ್ಯಂತ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡಿದೆ. ಯುವ ದಸರಾ ಅಂತ ನಡೆಯುತ್ತೆ, ರೈತ ದಸರಾ ನಡೆಯುತ್ತೆ, ಮಹಿಳಾ ದಸರಾ ನಡೆಯುತ್ತೆ, ಅದರ ಜೊತೆಗೆ ಆಹಾರ ಮೇಳ. ಇನ್ನು ಅದರಲ್ಲಿ ಅಂತಿಮವಾಗಿ ಇಡೀ ನಾಡು, ಇಡೀ ದೇಶವೇ ಈಗ ಕಾಯ್ತಾ ಇರೋದು. ಅದಾದ ನಂತರ ಜಂಬೂ ಸವಾರಿ. ಇದು ಇಡೀ ಒಂದು ಕಾರ್ಯಕ್ರಮದ ಅತ್ಯಂತ ಪ್ರಮುಖ ಆಕರ್ಷಣೆ. ಜಂಬೂ ಸವಾರಿಯಲ್ಲಿ ಚಿನ್ನದ ಅಂಬಾರಿಯಲ್ಲಿ ನಾಡದೇವತೆ ಚಾಮುಂಡೇಶ್ವರ ವಿಗ್ರಹವನ್ನ ಇಟ್ಟು ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಮೆರವಣಿಗೆಯನ್ನು ಮಾಡಲಾಗುತ್ತೆ.
ಸೊ ಈ ಸಂದರ್ಭದಲ್ಲಿ ಸುಂದರವಾಗಿ ಅಲಂಕಾರಗೊಂಡಂತಹ ಆನೆಗಳು, ಕುದುರೆಗಳು, ಸೈನ್ಯದ ತುಕಡಿ, ವೈವಿಧ್ಯಮಯ ಆಗಿರುವಂತಹ ಜಾನಪದ ಕಲಾ ತಂಡಗಳು ಕೂಡ ಭಾಗವಹಿಸುತ್ತೆ. ಇವತ್ತು ಉದ್ಘಾಟನೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉದ್ಘಾಟನೆ ಆಗತ್ತೆ. ಎರಡು ರೀತಿಯಲ್ಲಿ, ಒಂದು ಸರ್ಕಾರದ ಕಡೆಯಿಂದ ಆಯೋಜಿಸ್ತಾ ಇರುವಂತಹ ಈ ನಾಡ ಹಬ್ಬ ದಸರಾ, ಮತ್ತೊಂದು ಕಡೆಯಲ್ಲಿ ಖಾಸಗಿ ದರ್ಬಾರ್ ಅರಮನೆಯಲ್ಲಿ ನಡೆಯುತ್ತೆ. ಅದು ಅದರ ವಿಶೇಷತೆ ಇನ್ನೊಂದು ರೀತಿ. ಅದು ಖಾಸಗಿಯಾಗಿ ನಡೆಯುವಂತಹ ಕಾರ್ಯಕ್ರಮ, ಅದಕ್ಕೆ ಸಾರ್ವಜನಿಕರಿಗೆ ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ಸಂಪ್ರದಾಯಬದ್ಧವಾಗಿರುವಂತಹ ಆಚರಣೆಯಾಗಿರುತ್ತೆ ಅದು. ಚಾಮುಂಡಿ ಬೆಟ್ಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ದಸರಾದ ಉದ್ಘಾಟಕಿ Banu Mushtaq ಅವರು ತಾಯಿ ಚಾಮುಂಡಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಅದ್ದೂರಿಯಾಗಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ದಸರಾಗೆ ಚಾಲನೆಯನ್ನ ಕೊಡಲಾಗತ್ತೆ. ಸಾಹಿತಿ Banu Mushtaq ಅವರು ಈ ಬಾರಿ ದಸರಾಗೆ ಚಾಲನೆಯನ್ನ ಕೊಡಲಿದ್ದಾರೆ.
ಇದು Asianet news network ಪ್ರಸ್ತುತಿ.